ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ನಾರಾಯಣಸ್ವಾಮಿ, Veekshaka kannada Newsಇಂದ. ಪ್ರಿಯ ವೀಕ್ಷಕರೇ, ಚಿತ್ರದುರ್ಗ ನಗರದಲ್ಲಿ ಹಿಂದೂ ಮಹಾಗಣಪತಿಯ ಉತ್ಸವ ಬಹು ದೊಡ್ಡದಾಗಿ ನಡೀತಾ ಬರ್ತಾ ಇದೆ. ಇದು ಮೂಲ ಚಿತ್ರದುರ್ಗದ ಆರೋಗ್ಯ ಇಲಾಖೆ ಮುಂದೆಯಿಂದ ಇದು ಉದ್ಭವಿಸಿದ್ದು ಗಣಪತಿ. ಅಲ್ಲಿ ಮೊದಲಿಗೆನೆ ಒಂದೇ ದಿನ ಗಣಪತಿಯ ಪೂಜೆ ನಡೆದು ವಿಸರ್ಜನೆ ಆಗಿದ್ದಂಥದ್ದು. ಆಮೇಲೆ ಅಲ್ಲಿ ಏನೋ ಸಣ್ಣ ಗೊಂದಲದಿಂದ ನಗರದ ಅಯ್ಯಣ್ಣನಪೇಟೆಗೆ ಹೋಯ್ತು. ಅಲ್ಲಿ ಕೆಲವು ವರ್ಷ ಪೂಜೆ ಮಾಡಿಸ್ಕೊಂಡ ಗಣಪತಿ ಒನಕೆ ಓಬವ್ವ ಕ್ರೀಡಾಂಗಣದ ರಸ್ತೆಯಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಾಂಪೌಂಡಲ್ಲಿ ಕೆಲವು ವರ್ಷಗಳು ಪೂಜೆ ನಡೀತಾ ಅಲ್ಲಿ. ಅಲ್ಲಿಂದ ಗೊಂದಲ ಆಗಿ ಶಾಲೆಯ ಆವರಣದಲ್ಲಿ, ಅದೇ ಸ್ಟೇಡಿಯಂ ರಸ್ತೆಯ ಶಾಲಾ ಆವರಣದಲ್ಲಿ ಕೆಲವು ವರ್ಷ ಪೂಜೆ ಮಾಡಿಸ್ಕೊಂತು. ಅಲ್ಲಿಗೆ ಎರಡು ಜಾಗದಲ್ಲಿ ಬರೋ ಹೊತ್ತಿಗೆ ಬಹಳ ಅದ್ಧೂರಿಯಾಗಿ ಮೆರವಣಿಗೆ ನಡೀಲಿಕ್ಕೆ ಶುರುವಾಯಿತು ಬಹಳ ಮಟ್ಟಿಗೆ. ಅಲ್ಲಿಯೂ ಸಹ ಸಣ್ಣ ಪುಟ್ಟ ಮನಸ್ತಾಪಗಳಿಂದ ಅಲ್ಲಿಯೂ ಗಣಪತಿಯ ಉತ್ಸವಕ್ಕೆ ನಿರಾಕರಣೆ ಆಗಿ ಬಿಡಿ ರಸ್ತೆಯ ಸೈನ್ಸ್ ಕಾಲೇಜ್ ಮುಂಭಾಗಕ್ಕೆ ವರ್ಗಾವಣೆ ಆಯಿತು. ಅಲ್ಲಿ ಜೈನರ ಒಂದು ಖಾಲಿ ನಿವೇಶನದಲ್ಲಿ ಅಲ್ಲಿ ಹೋದ್ಮೇಲೆ ಇನ್ನೂ ಬಹಳ ಎತ್ತರಕ್ಕೆ ಬೆಳೀತಾ ಹೋತು ಗಣಪತಿ ಉತ್ಸವ ದಿನದಿಂದ ದಿನಕ್ಕೆ. ಚಿತ್ರದುರ್ಗದ ಪ್ರಸನ್ನ ಗಣಪತಿಯನ್ನೇ ಹಿಂದಿಕ್ಕಿ ಮುಂದಕ್ಕೆ ಹೋಗಿದೆ. ಹೋಗಿದೆ ಅಂದ್ರೆ ಆ ಮಟ್ಟಿಗೆ ಅಲ್ಲ ಬಿಡಿ, ಹೊರ ಜಿಲ್ಲೆಗಳಿಂದ ನೋಡ್ಲಿಕ್ಕೆ ಬರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ. ನೂರಾರು ಜನಕ್ಕೆ ಹೊಟ್ಟೆ ತುಂಬಿಸ್ತಕ್ಕಂಥ ಕೆಲಸ ಆಗ್ತಿದೆ ಅಲ್ಲಿ ವ್ಯಾಪಾರಸ್ಥರಿಗೆ. ಆ ಮಟ್ಟಿಗೆ ಗಣಪತಿ ಬೆಳೆದಿದೆ. ಹೇಳ್ಬೇಕು ಅಂದ್ರೆ ಏಷ್ಯಾ ಖಂಡದಲ್ಲಿ ಎರಡನೇ ಸ್ಥಾನ ಪಡೆದಿದೆ ಅಂತ ಹೆಸರು ಮಾಡಿದೆ. ಈ ಗಣಪತಿ ಚಿಕ್ಕದಾಗಿದ್ದಂಥ ಗಣಪತಿ ಈಗ ಒಂದು ಸಂಘಟನೆಗಳ ಸಮ್ಮುಖದಲ್ಲಿ ಸಂಯುಕ್ತಾಶ್ರಯದಲ್ಲಿ ನಡೀತಕ್ಕಂಥ ಗಣಪತಿ ಆಗಿದೆ ಹಿಂದೂ ಮಹಾಗಣಪತಿ. ಆದರೆ ಈ ಗಣಪತಿ ವರ್ಷದಿಂದ ವರ್ಷಕ್ಕೆ ಬೆಳೀತಿದೆ, ಬೆಳೀಲಿ, ಒಳ್ಳೆ ಹೆಸರು ಮಾಡ್ತಿದೆ, ಮಾಡಲಿ. ಲಕ್ಷೋಪಲಕ್ಷ ಜನ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಕ್ಕಂಥದ್ದನ್ನ ಪ್ರತಿಯೊಬ್ಬರು ನೋಡ್ತಾರೆ ಪ್ರತಿ ವರ್ಷ. ಇಲ್ಲಿ ಜಾತಿ ಭೇದ ಅನ್ನತಕ್ಕಂಥದ್ದನ್ನ ಮರೆತು ಭೇದ ಭಾವಿಲ್ಲದಂಗೆ ಬಾಲಕಿಯರು, ಮಹಿಳೆಯರು, ಬಾಲಕರು, ಪುರುಷರು ಹುಚ್ಚೆದ್ದು ಕುಣಿತಾರೆ. ಕುಣಿಯೋದು ಒಳ್ಳೆಯದೇನೆ. ಆದರೆ ಇನ್ನೂ ಒಂದೇನು ಮುಖ್ಯವಾದ ವಿಷಯ ಅಂದರೆ, ಗಣಪತಿಯ ಮೆರವಣಿಗೆಯಲ್ಲಿ ಎರಡು ಬದಿಯಲ್ಲಿನೂ ಪ್ರಸಾದ ವಿನಿಯೋಗ ಸಿಗುತ್ತೆ. ಬಂದಂಥವರಿಗೆ ಹೊಟ್ಟೆ ಹಸುವು ಕಾಣಬಾರ್ದು ಅಂತೇಳಿ ಅಲ್ಲೆಲ್ಲಲ್ಲಿ ಸಂಘಟನೆಗಳು, ಸಂಘ ಸಂಸ್ಥೆಯವರು ಊಟದ ವ್ಯವಸ್ಥೆ, ಕುಡಿಲಿಕ್ಕೆ ಏನಾದರೂ ಪಾನೀಯಗಳನ್ನೆಲ್ಲ ಕೊಡ್ತಾರೆ, ಕೊಡಲಿ, ಅದು ಒಂದು ಒಳ್ಳೆಯ ಪದ್ಧತಿ. ಆದರೆ ಗಣಪತಿಯ ಮೆರವಣಿಗೆಯಲ್ಲಿ ಮಧ್ಯ ಮಧ್ಯದಲ್ಲಿ ಚಿತ್ರನಟರ ಫೋಟೋಗಳು, ಬಾವುಟಗಳು ಪ್ರದರ್ಶನ ಆಗೋದು ಯಾಕೆ? ಇದು ಮುಖ್ಯವಾದ ಪ್ರಶ್ನೆ ಸಾರ್ವಜನಿಕರಿಂದ ಕೇಳಿ ಬರ್ತಾ ಇರೋದು. ಎರಡನೇದಾಗಿ ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಂತರ ಮಾರುತಿಯ ಬಾವುಟಗಳು. ಇದು ಹನುಮ ಜಯಂತಿಯೋ ರಾಮನವಮಿಯೋ ಅನ್ನೋದು ಕೆಲವರಿಗೆ ಗೊಂದಲ ಆಗ್ಬಿಟ್ಟಿದೆ. ಯಾರ ಕೈಲಿ ನೋಡಿದ್ರೂ ಯಾವುದೇ ಒಂದು ವಾಹನದ ಮೇಲೂ ಹನುಮನ ಬಾವುಟ ಯಾಕೆ ರಾರಾಸ್ತದೆ ಅನ್ನೋದು ಪ್ರಶ್ನೆ. ಇದು ಹನುಮ ಜಯಂತಿಯೋ ರಾಮನವಮಿಯೋ ಅಥವಾ ಗಣಪತಿಯ ಮೆರವಣಿಗೆಯೋ? ಇದನ್ನ ನೋಡ್ತಕ್ಕಂಥ ಭಕ್ತಾದಿಗಳನ್ನೇ ಇದ್ರ ಬಗ್ಗೆ ತರ್ಕ ಮಾಡಬೇಕಾಗಿದೆ. ಅಲ್ಲಿ ನೋಡ್ಬೇಕು ಘೋಷಣೆಗಳು, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗ್ತಾರಲ್ಲ, ಜೈ ವಿನಾಯಕ ಜೈ ಮಾರುತಿ ಅಂತ ಕೂಗೋದು ಬಿಟ್ಟು ಬಿಟ್ಟು ಈ ಘೋಷಣೆಗಳು ಬರೋಕ್ಕೆ ಕಾರಣ ಏನು? ಯಾಕೆ ಬರ್ತದೆ ಈ ಘೋಷಣೆ? ಇದ್ರ ಬಗ್ಗೆ ಸರ್ಕಾರ ಯಾಕೆ ಗಮನ ಹರಿಸಿಲ್ಲ? ಇದು ತಪ್ಪಲ್ವಾ? ಯಾವುದೋ ದೇವರ ಹೆಸರಿನಲ್ಲಿ ಇನ್ನೊಂದು ದೇವರ ಹೆಸರು ಕೂಗೋದು ಎಷ್ಟರ ಮಟ್ಟಿಗೆ ಸರಿ? ಮತ್ತೆ ಈ ಉತ್ಸವ ಯಾಕೆ ಮಾಡಬೇಕು? ಗಣಪತಿಯ ಬದಲೆ ರಾಮನ ವಿಗ್ರಹ ಇಟ್ಬಿಟ್ಟು ಇವರು ಶ್ರೀ ಜೈ ಶ್ರೀರಾಮ್ ಅಂತ ಕುಕ್ಕ ಮೆರವಣಿಗೆ ಮಾಡ್ಬೋದಲ್ಲ, ನೀರಲ್ಲಿ ಬಿಡ್ಬೋದಲ್ಲ ರಾಮನ ವಿಗ್ರಹನ. ಗಣಪತಿಯ ಮೆರವಣಿಗೆಯಲ್ಲಿ ಯಾಕೆ ಜೈ ಶ್ರೀರಾಮನ ಘೋಷಣೆ ಬರ್ತದೆ? ಇದನ್ನ ಕೆಲವೊಂದು ಸಂಘಟನೆಗಳು ಸಹ, ಸರ್ಕಾರ ಸಹ ಇದರ ಬಗ್ಗೆ ಬಹಳ ಯೋಚನೆ ಮಾಡಬೇಕಾಗಿದೆ. ನೋಡಿ, ಚಿತ್ರನಟರ ಫೋಟೋಗಳು ಸಹ ಅಲ್ಲಿ ರಾರಾಜಿಸ್ತವೆ ಅಂದರೆ ಇದಕ್ಕೆ ಅರ್ಥ ಇದೆಯಾ ಗಣಪತಿ ಉತ್ಸವಕ್ಕೆ? ಗಣಪತಿ ಹಬ್ಬ ಮಾಡೋ ಉದ್ದೇಶ ಏನು ಅಂತ ಕೆಲವರಿಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣುತ್ತೆ. ಅವ್ರ ತಲೆಯಲ್ಲಿ ಮೆದುಳಿದೆಯಾ ಬೇರೆ ಏನಿದೆಯಾ ಅಂತ ಗೊತ್ತಿಲ್ಲ. ಇಲ್ಲಿ ಮುಖ್ಯವಾಗಿ ಬಾಲ ಗಂಗಾಧರನಾಥರವ್ರದ್ದು ಬರಬೇಕು, ಅವರೇ ಮೂಲ ಕಾರಣ ಗಣಪತಿ ಹಬ್ಬಕ್ಕೆ ಅಂತ ಕೂಡ ಕೆಲವರಿಗೆ ಗೊತ್ತಿದ್ದಂಗಿಲ್ಲ. ಈ ದೇಶದ ಸ್ವಾತಂತ್ರ್ಯ ಬರಲಿಕ್ಕೆ ಮೂಲ ದೇವರು ಯಾರು, ಕಾರಣಕರ್ತರು ಯಾರು ಅನ್ನೋದನ್ನ ಮರ್ತೇ ಬಿಟ್ಟುಬಿಟ್ಟು ಚಿತ್ರನಟ ನಟರ ಫೋಟೋಗಳು, ವೀರಾಂಜನೇಯನ ಬಾವುಟ, ಜಯ ಶ್ರೀರಾಮ್ ಘೋಷಣೆ, ಇದೇ ಅಲ್ಲಿ ಮುಖ್ಯವಾಗಿ ಕಾಣಬರೋದು. ವಿನಾಯಕ ಸುಮ್ಮನೆ ಕುಂತಿರೋದಷ್ಟೇ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ಬರುವಂತ ವರ್ಷದಲ್ಲಿ ಇದ್ರ ಬಗ್ಗೆ ಸರಿಯಾದ ವಿಚಾರಣೆ ನಡೆಯಬೇಕಿದೆ. ಇನ್ನು ಮುಂದೆ ಆದ್ರೂ ಈ ಗಣಪತಿ ಮಾಡ್ತಕ್ಕಂಥ ಮುಖಂಡರುಗಳೇನಿದ್ದಾರೆ ಕುಂತು ಸ್ವಲ್ಪ ಆಲೋಚನೆ ಮಾಡಿ ಈ ಗಣಪತಿಯ ಉತ್ಸವವನ್ನ ಮುಂದುವರ್ಸ್ಕೊಂಡು ಹೋಗೋದು ಸೂಕ್ತ ಅಂತಕ್ಕಂಥದ್ದು ಹೇಳ್ಬೋದಾಗಿದೆ. ನೋಡಿ, ನೀವು ಬರ್ತಕ್ಕಂಥ ಭಕ್ತಾದಿಗಳು ಇದ್ರ ಬಗ್ಗೆ ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಇದೆ. ನಿಮ್ಮಂಥ ಭಕ್ತರು ಬಂದ್ರೇನೆ ಅಲ್ಲಿ ಗಣಪತಿ ಉತ್ಸವಕ್ಕೆ ಮೆರುಗು, ಇಲ್ಲ ಅಂದ್ರೆ ಏನ್ ಸಿಗುತ್ತೆ ಹೇಳಿ? ಅದರಿಂದ ಬರುವ ವರ್ಷದಲ್ಲಿ ಬಹಳ ಆಲೋಚನೆ ಮಾಡಿ ಈ ಗಣಪತಿಯ ಮೆರವಣಿಗೆಯನ್ನ ನಡೆಸಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ತೊಂದರೆ ಆದಲ್ಲಿ ನಮ್ಮ ಚಾನೆಲ್ಗೆ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.